ನೀನು ಇಂಡಿಯಾ ಕ್ರಿಕೆಟ್ 440.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅವಿ.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನ್ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ,
Good morning, happy birthday, happy birthday.
ಶಿವನ ಪ್ರಕಾಶ.
Good morning, happy birthday little doctor.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
Late ಮಾಡ್ತಾ ಹೋಗ್ತೀನಿ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಯಾಕೆ?
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಏನು ಓದಿದ್ರಿ? ಏನ್
ಕೆಮಿಸ್ಟ್ರಿ ಮತ್ತ ಬಾಟ್ನಿ
ತಿಳಿತಾ? ತಿಳಿತಾ ಪೂರ್ತಿ? ಮತ್ತೆ ಇದನ್ನ ಕ್ಲಾಸ್ ಬಿಟ್ರೆ ಹೆಂಗವಾ ನೀನು?
ಎಲ್ಲ ಅನಂತ ಅವಾಗಿಂದ ಅವ್ರು ಅಷ್ಟು ತಿಳಂಗಿಲ್ಲ ಅಂತ.
ಹ್ಮ್.
ಅವ್ರ ಎಕ್ಸಾಕ್ಟ್ ಪಾಯಿಂಟ್ ಹೇಳ್ತಾರ, ಅದ್ರ ಪಾಯಿಂಟ್ ಹೇಳಂಗಿಲ್ಲ.
ಹ್ಮ್.
ಪೂರ್ತಿ ಅದು ಕಲ್ತಿರಂಗಿಲ್ಲ. ಅದಕ್ಕ ನಾನ ಇವತ್ತು
ಹಂಗಲ್ಲ, ನೀ ಕ್ಲಾಸ್ ಬಿಟ್ರೆ ಹೆಂಗ? ಮತ್ತೆ ಕ್ಲಾಸ್ ಅವ್ರು ಹೇಳಿದ್ರು.
ಕ್ಲಾಸ್ ಹಂಗ್ ಕೇಳಂಗಿಲ್ಲ ಅವ್ರ, ಎಕ್ಸಾಕ್ಟ್ ಪಾಯಿಂಟ್ ಹೇಳ್ತಾರ. ಈಗ ಜಸ್ಟ್ ಹಿಂಗ್ ರಿವಿಷನ್ ಮಾಡ್ಕೊಂತಿರ್ತಾರ ಅವ್ರ, ಕ್ವಶನ್ಸ್ ಮಾಡ್ತಾರ, ಅದು ಹೇಳಕ್ ಬರಂಗಿಲ್ಲ ಅವ್ರ ಕಾನ್ಸೆಪ್ಟ್. ಅದಕ್ಕ.
ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೋಳಿರುವಂತ, ಸಂಗನ ಶರಣರ ಅಂಗೈಯೋಳಿರುವಂತ ಲಿಂಗ ಪೂಜೆಯ ಮಾಡಿರೋ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೋಳಿರುವಂತ, ಸಂಗನ ಶರಣರ ಅಂಗೈಯೋಳಿರುವಂತ ಲಿಂಗ ಪೂಜೆಯ ಮಾಡಿರೋ.
ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಹೂವಿನ ರೇಟ್ ಕೊಡಿಲ್ಲ ಸರ್. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಧೂಪನ ಬೀಸುವೆ ಪಾಪ ಸಂಹರಣಿಗೆ, ಧೂಪನ ಬೀಸುವೆ ಪಾಪ ಸಂಹರಣಿಗೆ, ಕಾಪಾಲಧರನಿಗೆ ಓಂ ಪರಂಜ್ಯೋತಿಗೆ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಕಾಡಿನೊಳಗೆ ನೆಲಸಿ ದೀಪದರಲ್ಲಿ ಮೂಢ ಭಕ್ತಿಗೆ ಒಲಿದು, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ, ರೂಢಿಯೊಳಗೆ ನಲಿದಾಡುವ ಲಿಂಗಕ್ಕ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿನ್ನ ಧರ್ಮ. ಶರಣ ಸತಿ ಲಿಂಗಪತಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮಕುಟ. ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ಎನ್ನ ಕಲಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಅಭೇದ್ಯವಾಯಿತು, ಅಸಾಧ್ಯ ಅಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕಲೌಕಿಕದ ಕುಭಾಷೆ ಕಳೆದು ಲೋಕಾಚರಣೆಯ ನದಿಗಳೆದು ಭಕ್ತಿ ಬರವುಪದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ.
ನೀ ನೋಡಿಲ್ಲ.
ಅಯ್ಯ ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಅಯ್ಯ ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಅಯ್ಯ ಎನ್ನ ಮಾನಾಪಮಾನಗಳು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತೆ ಕೂಡಲ ಸಂಗಮ ದೇವ. ನೀನುಲಿದರೆ ಕೊರಡು ಕೊನರುವುದಯ್ಯ, ನೀನುಲಿದರೆ ಬರಡು ಹಯನುವುದಯ್ಯ, ನೀನುಲಿದರೆ ವಿಷವು ಅಮೃತಬಹುದಯ್ಯ, ನೀನುಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ. ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆ ತಂದು ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು. ಹೊತ್ತು ಹೋಗದ ಮುನ್ನ, ಮೃತ್ಯು ಒಯ್ಯದ ಮುನ್ನ ತೊತ್ತುಗೆಲಸವ ಮಾಡು ಕೂಡಲ ಸಂಗಮ ದೇವನ. ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಆ ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ.